ಹಾಯ್ ಸ್ನೇಹಿತರೆ, ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಈ ವಿಡಿಯೋ ಬಂದು ಸೋಮವಾರದ್ದು. ನಾನು ಬ್ಯುಸಿ ಇದ್ದಿದ್ದರಿಂದ ನಾನು ಎಡಿಟ್ ಮಾಡೋದಕ್ಕಾಗಿರಲಿಲ್ಲ. ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂತಂದರೆ ವಿಜಯನಗರದಲ್ಲಿರೋ ಪ್ರತಿಷ್ಠಾ ಶಾಪಿಗೆ ಹೋಗ್ತಾ ಇದ್ದೀನಿ. ನಾನು ಈ ಶಾಪಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ಇಲ್ಲಿ ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ನೋಡೋಣ ಅಂತೇಳಿ ಹೊರಟೆ. ನನಗೆ ಈ ಶಾಪ್ ಬಗ್ಗೆ ಹೇಳಿದ್ದು ನನ್ನ ಫ್ರೆಂಡು, ಇಲ್ಲಿ ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ ಸಿಗುತ್ತೆ ಅಂತ ಹೇಳಿದ್ಲು. ಸೊ ಸರಿ ಹೋಗೋಣ, ಹೋಗಿ ನೋಡೋಣ ಒಂದ್ಸಲಿ ಅಂತೇಳಿ ಹೋದು. ಬಟ್ ನಾವು ಹುಡುಕ್ತಾ ಇದ್ದಿದ್ದು ಇದೇ ಸ್ಯಾರಿ, ಏನು ನಾವು ಕೈಯಲ್ಲಿ ಇಟ್ಕೊಂಡಿದ್ದೀವಿ ಇದೇ ಸ್ಯಾರಿನ. ಬಟ್ ಇದರಲ್ಲಿ ಕಲರ್ ಕಾಂಬಿನೇಷನ್ ನನಗೆ ಬೇಕಾಗಿರೋದು ಇರಲಿಲ್ಲ. ಏನು ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ ಆ ಸ್ಯಾರಿ ಬಂದು ಇವಾಗ ಟ್ರೆಂಡಿಂಗು. ಬಟ್ ಇದರಲ್ಲಿ ನನಗೆ ಬೇಕಾಗಿದ್ದಿದ್ದು ಬ್ಲೂ ಕಲರು, ಬಟ್ ಅವ್ರ ಹತ್ರ ಇರಲಿಲ್ಲ. ಅದು ಬಿಟ್ಟು ತುಂಬ ಕಲರ್ಸ್ ಇತ್ತು, ಅದರಲ್ಲೂ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನಾನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ ನನಗೆ ಅದೇ ಕಲರ್ ಬೇಕು ಅಂತೇಳಿ. ನಾನು ಅವ್ರಿಗೆ ಕೇಳ್ತಾ ಇದ್ದೆ, ನನಗೆ ಬ್ಲ್ಯಾಕು ಪಿಂಕು ಕಾಂಬಿನೇಷನ್ ಇರೋದು ಬೇಕಿತ್ತು, ಇದೆಯಾ ಅಂತ ಹೇಳಿದೆ. ಅದನ್ನು ಇಲ್ಲ ಅಂತ ಹೇಳಿದ್ರು. ಮ್ಯಾಮ್, ಈಗ ವರಮಹಾಲಕ್ಷ್ಮಿ ಹಬ್ಬ ಸೀಸನ್ ಇರೋದ್ರಿಂದ ಯಾರೂ ಬ್ಲ್ಯಾಕು ತೊಗೊಳ್ಳಲ್ಲ, ಹಂಗಾಗಿ ನಾವು ತರಿಸಿಲ್ಲ ಅಂತ ಹೇಳಿದ್ರು. ನಮಗೆ ನೆಕ್ಸ್ಟ್ ತೋರಿಸಿದ್ರು ಮೈಸೂರು ಸಿಲ್ಕಲ್ಲಿ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ ಮೇಡಮ್ ಅಂತ ಹೇಳಿದ್ರು. ಬಟ್ ನಮ್ಗೆ ಈ ಥರ ಸ್ಯಾರಿ ಬೇಕಾಗಿರಲಿಲ್ಲ. ನಮಗೆ ಬೇಕಾಗಿದ್ದಿದ್ದು ಈಗ ಕಲಂಕಾರಿನಲ್ಲಿ ಮೈಸೂರು ಸಿಲ್ಕ್ ಬಂದಿದೆ, ಅದನ್ನು ನೋಡೋ ಐಡಿಯಾ ಇತ್ತು. ಅದು ಬೇರೆ ಶಾಪಿಗೆ ಹೋಗಿ ನೋಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದು, ಅದಾದಮೇಲೆ ಇನ್ನೂ ಒಂದು ಬ್ಲ್ಯಾಕು ಆರೆಂಜ್ ಕಲರ್ ಸ್ಯಾರಿ ತೋರಿಸಿದ್ರು. ಅದು ನನ್ನ ತಂಗಿಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸರಿ,
Sound the alarm. I'm
sari ಮಾತ್ರ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಮತ್ತು ರೀಸನಬಲ್ ಪ್ರೈಸು. ನನಗೆ ಬೇರೆ ಶಾಪ್ಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಒಳ್ಳೆ ರೀಸನಬಲ್ ರೇಟಿಗೆ ಕೊಡ್ತಿದ್ದಾರೆ ಅಂತ ಅನ್ನಿಸ್ತು. ನಮಗೆ ಈಗ ಟ್ರೆಂಡಿಂಗಲ್ಲಿ ಯಾವ ಸ್ಯಾರಿ ಇದೆ ಅಂತೇಳಿ ಇವರಿಗೆ ಜಸ್ಟ್ ಒಂದು ಫೋಟೋ ತೋರಿಸಿದ್ರೆ ಆ ಥರ ಇವ್ರ ಹತ್ರ ಇಲ್ಲ ಅಂದರೂ ತರಿಸ್ಕೊಡ್ತಾರೆ ಟೈಮ್ ತೊಗೊಂಡು. ನೀವು ಒಂದ್ಸಲ ಈ ಶಾಪ್ಗೆ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ.
Sound the
ನಮ್ಮದು ಆ ಶಾಪಲ್ಲಿ ಶಾಪಿಂಗ್ ಮುಗೀತು. ನೆಕ್ಸ್ಟು ನನ್ನ ಗಾಡೀಲಿ ಪೆಟ್ರೋಲ್ ಇರಲಿಲ್ಲ, ಪೆಟ್ರೋಲ್ ಹಾಕಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೆಕ್ಸ್ಟು ನಾವು ಹೋಗಿ ಶಾಪ್ ಬಂದು ವಿಜಯನಗರ ಕಾಮಾಕ್ಷಿ ಪಾಳ್ಯದಲ್ಲಿರೋ ರಾಘವೇಂದ್ರ ಸಿಲ್ಕ್ ಸ್ಯಾರಿ ಶಾಪ್ಗೆ ಹೋಗಿದ್ದು. ಅಲ್ಲಂತೂ ಒಳ್ಳೊಳ್ಳೆ ಮೈಸೂರು ಸಿಲ್ಕ್ ಸ್ಯಾರಿ, ರೇಷ್ಮೆ ಸ್ಯಾರಿಗೆ ತುಂಬ ಫೇಮಸ್ಸು. ನಾವು ಬಂದು ಮಧ್ಯಾಹ್ನ ಬಂದು, ಯಾಕಂದರೆ ಸಂಜೆ ಟೈಮಲ್ಲಿ ಬಂದರೆ ಇಲ್ಲಿ ತುಂಬ ಜನ ಇರ್ತಾರೆ ಅಂತೇಳಿ ಮಧ್ಯಾಹ್ನ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು. ಬಟ್ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ. ಅದರಲ್ಲೂ ಮೈಸೂರು ಸಿಲ್ಕಲ್ಲಿ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿಗಳೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ನಮ್ಮ ಮನೆಯಲ್ಲಿ ಲಕ್ಷ್ಮಿ ಕೂರಿಸಲ್ಲ, ನನ್ನ ತಂಗಿ ಮನೆಯಲ್ಲಿ ಲಕ್ಷ್ಮಿ ಕೂರಿಸೋದ್ರಿಂದ ಅವಳು ರೇಷ್ಮೆ ಸೀರೆ ತೊಗೋಬೇಕು ಅಂತ ಹೇಳಿದ್ಲು. ಆಗ ನಾನು ಈ ಅಂಗಡಿಗೆ ಕರ್ಕೊಂಡೋದೆ, ಯಾಕಂದರೆ ಇಲ್ಲಿ ತುಂಬ ಚೆನ್ನಾಗಿದೆ. ನಾನು ತುಂಬ ರೇಷ್ಮೆ ಸೀರೆಗಳು, ಮೈಸೂರು ಸಿಲ್ಕ್ ಸ್ಯಾರಿ ಇಲ್ಲೇ ತೊಗೊಂಡಿರೋದು. ಸರಿ ಹೋಗಿ ನೋಡೋಣ ಅಂತೇಳಿದ್ರೆ ಹಬ್ಬಕ್ಕೆ ಅಂತ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ತಂದಿದ್ದರು. ನನಗಂತೂ ಈ ಪಿಂಕು ವೈನ್ ಕಲರು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ತೊಗೊಳೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಆದರೂ ನನಗೆ ಸುಮ್ಮನೆ ಬರೋಕ್ಕಾಗಲಿಲ್ಲ. ನಾನು ಇದೊಂದು ಸ್ಯಾರಿ ತೊಗೊಂಡೆ. ಆಮೇಲೆ ನನ್ನ ತಂಗಿ ಲಕ್ಷ್ಮಿ ಕೂರಿಸೋದಕ್ಕೆ ಅವಳು ರೇಷ್ಮೆ ಸೀರೆ ಬೇಕು ಅಂದ್ಲು. ಅವಳಿಗೆ ಇದು ತುಂಬ ಇಷ್ಟ ಆಯಿತು ಅಂತ ಅವಳು ಇದನ್ನು ತೊಗೊಂಡ್ಲು. ನಾನು ಮೈಸೂರು ಸಿಲ್ಕ್ ಸೀರೆ ತೊಗೊಂಡೆ ಅಂತ ನನ್ನ ತಂಗಿನೂ ಅದೇ ಥರ ತೊಗೊಂಡ್ಲು. ಫೈನಲಿ ಇಲ್ಲಿ ಶಾಪಿಂಗ್ ಮುಗೀತು. ನಾವಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದು ಬಸವೇಶ್ವರ ನಗರದಲ್ಲಿ ಒಂದು ಜ್ಯೂಸ್ ಕಾರ್ನರ್ ಇದೆ. ನಾವು ಯಾವಾಗ ಬಸವೇಶ್ವರ ನಗರ ಸೈಡ್ ಹೋದರೂ ನಾವು ಅಲ್ಲೇ ಜ್ಯೂಸ್ ಕುಡ್ಕೊಂಡು ಬರೋದು. ಅಲ್ಲಿ ತುಂಬ ಶಾಪ್ ಬಂದು ಜ್ಯೂಸು ಮತ್ತು ಸ್ಯಾಂಡ್ವಿಜ್ಗೆ ತುಂಬ ಫೇಮಸ್ ಇದೆ. ಯಾವಾಗಲೂ ತುಂಬ ಜನ ಇರ್ತಾರೆ. ಬಟ್ ನಾವು ಹೋದಾಗ ಜನ ಸ್ವಲ್ಪ ಕಮ್ಮಿ ಇದ್ದರು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.